ಎಲ್ರಿಗೂ ನಮಸ್ಕಾರ. ಇವಾಗ ಫಸ್ಟ್ ಟೈಮು ಟೆಕ್ ವಿಡಿಯೋ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾನು ಬೈ ಮಾಡಿರೋ ಐಟಮ್ನ, ಮೈಕ್ನ ನಾನು ರಿವ್ಯೂ ಮಾಡ್ಬೋದು. ನನಗೆ ಹೆಂಗಿದೆ ಅಂತ ಎಕ್ಸ್ಪೀರಿಯನ್ಸ್ ಇರೋ ಬಗ್ಗೆ ಹೇಳ್ತೀನಿ. ಯಾಕಂದರೆ ನನಗೆ ಟೆಕ್ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಬಟ್ ನನಗೆ ಎಷ್ಟು ಗೊತ್ತೋ ನಾನು ಹೇಳ್ತೀನಿ. ಫಸ್ಟ್ ವಿಡಿಯೋ ತಪ್ಪಾಗಿದ್ದಲ್ಲಿ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಇದು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದೆ. ಹತ್ರ ಒಂದು ವೀಕ್ ಆಯ್ತು ಆರ್ಡ್ರ್ ಮಾಡಿ, ಇವತ್ತು ಬಂತು. ನೋಡೋಣ ಹೆಂಗಿದೆ ಮೈಕ್ ಅಂತ. ಎಸ್, ಡಿಜಿಟೆಕ್ ಮೈಕು ಇದು. ಈ ಕಾಸ್ಟ್ ಬಂದು ಸಾವಿರದ ಇನ್ನೂರು ರೂಪಾಯಿ. ಇದು ಎಮ್ ಆರ್ ಪಿ ಎಷ್ಟಿದೆ? ಎರಡು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಎಮ್ ಆರ್ ಪಿ ಇದೆ. ನಮಗೆ ಅದೆಲ್ಲ ಆಫರ್ ಎಲ್ಲ ಹೋಗಿ ಇದು ಆಫರ್ ಕೊಟ್ಟಿರೋದು ಸಾವಿರದ ಇನ್ನೂರು ರೂಪಾಯಿ ಏನೋ ಬಿತ್ತು ಮೈಕು. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ. ಡಿಜಿಟೆಕ್ ಮೈಕು ಖರೆ ಹೊಸ ಹೊಸ ಯೂಟ್ಯೂಬರ್ಸ್ಗೆ, ಯಾಕಂದ್ರೆ ನಾವು ಹೊಸಬ್ರೆ ಹೊಸಬ್ರೆ ಅಂದರೆ ಹಳೊಬ್ರೆ, ಬಟ್ ಏನ ಬೇರೆ ಬೇರೆ ಚಾನಲ್ ಇತ್ತು, ಅದೆಲ್ಲ ಹೋಗಿ ತಿರ್ಗಾ ಬಂದಿದ್ದೀವಿ. ಡಿಜಿಟೆಕ್ ಮೈಕು ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಪಾಪ ಒಬ್ಬರು ಏನೋ ಮುನ್ನೂರು ರೂಪಾಯಿದೆಲ್ಲ ಇಸ್ಕೊಂಡ್ಬಿಡ್ತೀರಾ, ಬಟ್ ಅದೇನು ವರ್ತ್ ಇರಲ್ಲ. ಒಂದು ಎರಡು ದಿನ ಬರುತ್ತೆ, ಮೂರನೇ ದಿನ ಹೋಗಿ ಹಾಕ್ಸ್ಕೊಡುತ್ತೆ. ಬಟ್ ಇದು ಕ್ವಾಲಿಟಿ ವೈಸು ಡಿಜಿಟೆಕ್ ಅಂತ ಎಷ್ಟೊಂದು ಬ್ರ್ಯಾಂಡ್ ಆಗಿದೆ ಇದು. ಅದರಿಂದ ಎಷ್ಟು ದೊಡ್ಡ ದೊಡ್ಡ ಯೂಟ್ಯೂಬರ್ಸಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಡಿಜಿಟೆಕ್ ಟ್ರೈಪಾಡ್ಸು, ಮೈಕ್ ಆಗಿರ್ಬೋದು, ಎಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಇದನ್ನ ಬೈ ಮಾಡಿದ್ದೀನಿ. ಇದು ವಿತ್ ಟೈಪ್ ಸಿ ಕನೆಕ್ಟರ್ ಅಂತ ಕೊಟ್ಟಿದ್ದಾನೆ. ಆಮೇಲೆ ಇದು ಎರಡು ಮೈಕ್ ಬರುತ್ತೆ, ಒಂದು ಕನೆಕ್ಟರ್ ಬರುತ್ತೆ. With type C connector to two microphone with one receiver ಅಂತ ಕೊಟ್ಟಿದ್ದಾನೆ. ಇದು model number D W M double zero eight pro ಅಂತ ಕೊಟ್ಟಿದ್ದಾನೆ, ಪ್ರೋ ಸೀರೀಸ್ ಅಂತ ಕೊಟ್ಟಿದ್ದಾನೆ. ಇದು T type type C port ಇದು ಚಾರ್ಜಿಂಗ್ ಟೈಪಲ್ಲಿ. ಒನ್ ಅವರ್ ಚಾರ್ಜ್ ಮಾಡಿದ್ರೆ ನಾಲ್ಕು ಅವರ್ ಬರುತ್ತಂತೆ ಅಂತ ಕೊಟ್ಟಿದ್ದಾನೆ ಇದರಲ್ಲಿ. ಓಪನ್ ಮಾಡಿ ನೋಡ ಬಿಡೋದ ಅಲ್ವಾ? ವೈರ್ಲೆಸ್ಸು ಇಪ್ಪತ್ತು ಮೀಟ್ರ್ ದೂರ ಇರಬೇಕು, ದೂರ ಇದ್ದರೂ ಇಪ್ಪತ್ತು ಮೀಟ್ರು ಕ್ಲೀನಾಗಿ ಕೇಳಿಸುತ್ತೆ ಅಂತ ಕೊಟ್ಟಿದ್ದಾನೆ. Two point four G wireless ಕೊಟ್ಟಿದ್ದಾನೆ. ಆಮೇಲೆ up to four hours one hour charging ಅಲ್ಲಿ ಅಂತ ಕೊಟ್ಟಿದ್ದಾನೆ. ಓಪನ್ ಮಾಡಿಕೊಟ್ಟೆ. ಒಂದು ಮೈಕು, ಎರಡು ಮೈಕು.
ಒಂದು ರಿಸೀವರು, ಡಿಜಿಟೆಕ್ ರಿಸೀವರ್. ಇದ್ರ ಜೊತೆಗೆ ಒಂದು ಡಿಜಿಟೆಕ್ ಬ್ಯಾಗ್ ಥರ ಕೊಟ್ಟಿದ್ದಾನೆ ಚಿಕ್ಕದಾಗಿ ಇಟ್ಕೊಳ್ಳೋಕ್ಕೆ. ಇನ್ನೊಂದು ಕನೆಕ್ಟರ್ ಕೊಟ್ಟಿದ್ದಾನೆ ಚಾರ್ಜ್ ಗೀಜ್ ಮಾಡ್ಕೊಳ್ಳೋಕ್ಕೆ. ಹೊರಗಡೆ ಹಾಕ್ಬಿಡೋಣ. ಇದರ ಜೊತೆಗೆ ಮ್ಯಾನ್ಯುಯಲ್ ಥರ ಕೊಟ್ಟಿದ್ದಾನೆ, ಮ್ಯಾನ್ಯುಯಲ್ ಹೆಂಗೆ ಯೂಸ್ ಮಾಡಬೇಕು ಅಂತ, ಆ್ಯಪ್ ಇನ್ಸ್ಟಾಲೇಷನ್ ಮಾಡಬೇಕು ಅಂತ ಕೊಟ್ಟಿದ್ದಾನೆ. ಆ್ಯಪ್ ಇನ್ಸ್ಟಾಲ್ ಮಾಡಿ ಅಂತ ಕೊಟ್ಟಿದ್ದಾನೆ. ಬಟ್ ಅದೇನು ಮೆಸೇಜ್ ಇಲ್ಲ ಅನ್ಸುತ್ತೆ, ನೋಡೋಣ ಅಷ್ಟೇ. ಅದು ಬಿಟ್ಟರೆ sound pickup avoid immediately trans button okay. ಅಂದರೆ ನೆಕ್ಸ್ಟ್ ಇದು ಇದು ಕನೆಕ್ಟ್ ಮಾಡಿ ಇಲ್ಲಿ ಬಟನ್ಸ್ ಕೊಟ್ಟಿದ್ದಾನೆ. ಬಟನ್ಸ್ ಆದರೆ ಇಲ್ಲಿ ನಿಮಗೆ ಗ್ರೀನ್ ಕಲರ್ ಬ್ಲಿಂಕ್ ಆಗುತ್ತೆ ಕನೆಕ್ಟ್ ಆಗಿದೆ ಅಂತ. ಇಲ್ಲಿ ಕನೆಕ್ಟ್ ಆಗಿರಬೇಕು, ಇಲ್ಲಿ ಗ್ರೀನ್ ಕಲರ್ ಬರಬೇಕು ಮೊಬೈಲ್ ಕನೆಕ್ಟ್ ಮಾಡಿದ್ಮೇಲೆ. ಇದು ತುಂಬ ವರ್ತಿದೆ ಆಲ್ಮೋಸ್ಟ್. ಯಾಕಂದರೆ ನಾವು ಸಾವಿರದ ಐನೂರು ರೂಪಾಯಿ ಅಂದ್ರೆ ವರ್ತಿದೆ. ಯಾಕಂದರೆ ಬ್ರ್ಯಾಂಡ್ ಸ್ವಲ್ಪ ಹೆಸರಾಗಿದೆ, ಬ್ರ್ಯಾಂಡ್ ಅಂತ ರೋಡ್ ಬ್ರ್ಯಾಂಡಲ್ಲ ಹೇಳೋಕ್ಕಾಗಲ್ಲ, ಒಂದು ಒಂದು ಲೆವೆಲ್ಗೆ ಹೆಸರಾಗಿದೆ ಡಿಜಿಟೆಕ್ ಅಂದರೆ. ಅದರಿಂದ ಬೈ ಮಾಡ್ಬೋದು. ಬಟ್ ಕ್ವಾಲಿಟಿ ವೈಸ್ ನೋಡೋಕೆ ನೋಡೋದಾದರೆ ಕ್ವಾಲಿಟಿ ಇಲ್ಲ ಅಷ್ಟೊಂದು. ಒಂದ್ಕಡೆ ಬಿಲ್ಡ್ ಕ್ವಾಲಿಟಿ ಬಂದು ಪ್ಲಾಸ್ಟಿಕ್ ಮೇಲ್ಗಡೆ ಕೊಟ್ಟಿರೋದ್ರಿಂದ ಅಂತ ಹೇಳೋಕ್ಕಾಗಲ್ಲ. ಮುಂದೆ ಸಿ ಟೈಪ್ ಕೊಟ್ಟಿದ್ದಾನಲ್ಲ, ಅದರಿಂದ ಪರವಾಗಿಲ್ಲ ಅಂತ ಹೇಳ್ಬೋದು. ಬಟ್ ಸ್ಟ್ರೆಂತು ಇಲ್ಲ, ಬಿದ್ದರೆ ಹೋಗ್ಬಿಡುತ್ತೆ ಅದಂತೂ ಕನ್ಫರ್ಮು. ಮೈಕು ಮೈಕ್ ಚೆನ್ನಾಗಿದೆ, ವೈರ್ಲೆಸ್ ಮೈಕ್ರೋಫೋನ್ ಚೆನ್ನಾಗಿದೆ, ಇಷ್ಟ ಆಯಿತು. ಕನೆಕ್ಟರ್ ಒಂದು ಸ್ವಲ್ಪ ಸ್ಟ್ರೆಂತ್ ಕೊಟ್ಬಿಟ್ಟು ಸ್ವಲ್ಪ ಮೆಟಲ್ ಕೊಡಬೇಕಾಯ್ತು ಅನಿಸುತ್ತೆ. ಪ್ಲಾಸ್ಟಿಕ್ ಕೊಟ್ಟಿದ್ದಾನೆ, ಪ್ಲಾಸ್ಟಿಕ್ ಬದಲು ಮೆಟಲ್ ಕೊಡಬೇಕಾಗಿತ್ತು. ಮೆಟಲ್ ಕೊಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು. ಈ ವಿ ಇದರಲ್ಲಿ ಹಿಂಗೆ ವಾಯ್ಸ್ ಬರುತ್ತೆ ಅಂತ ಒಂದು ವೀಡಿಯೋ ಮಾಡಾಕ್ತೀನಿ, ಅದು ಈ ವಿಡಿಯೋದಲ್ಲೇ ಕನೆಕ್ಟ್ ಆಗುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ಈ ಬೈ ಮಾಡಿ. ಹೊಸ ಯೂಟ್ಯೂಬರ್ಸ್ಗೆ ಹೊಸ ಯೂಟ್ಯೂಬರ್ಸ್ಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡೋರಿಗೆ, ಆಮೇಲೆ ಫುಡ್ ರಿವ್ಯೂ ಮಾಡೋರಿಗೆ, ಫಿಲಮ್ ರಿವ್ಯೂ ಮಾಡೋರಿಗೆ ಎಲ್ಲ ಯೂಸ್ ಆಗುತ್ತೆ ಅಂತ ಹೇಳಿದ್ದೀನಿ. ಕಡಿಮೆ ಬಜೆಟಲ್ಲಿ ತೊಗೋಬೋದು. ಆದರೂ ಒಂದು ಸಲ ವೀಡಿಯೋ ಮಾಡಾಕ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ.
ನಮಸ್ಕಾರ. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಅಂತ. ಇವಾಗ ನೋಡ್ತಾ ಇದ್ದೀರಾ ನನ್ನ ಚಾನಲ್ಲು ಕಿರಣ್ ಚಾನಲ್. ಆದರೂ ಒಂದು ಹೇಳ್ತೀನಿ, ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕು, ಶೇರು, ಕಮೆಂಟು ಮಾಡ್ಕೊಳ್ಳಿ. ಆದರೂ ಸಬ್ಸ್ಕ್ರೈಬ್ ಮಾತ್ರ ಮರಿ ಮಾಡೋದು ಮರಿಬೇಡಿ.